ಈ ಕೈ ಕರ್ನಾಟಕದ ಆಸ್ತಿ.
ನಡಿ ನೋಡ್ ನಡಿ, ಯಾರಿದಾರ ಅವರು?
ಗೋವಾಕ್ ಹೋಗುದು ಬ್ಯಾಡೋ ದೋಸ್ತ, ತಂಡಿ ಮಾತ್ರ ಐತಿ ಶಿಸ್ತ. ಗೋವಾಕ್ ಹೋಗಿ ನಾವು ಏನು ಮಾಡೋಣ, ಎರಡ ಬಾಟ್ಲಿ ಪುಲ್ಲ ವಿಸ್ಕಿ ಹೊಡಿಯೋಣ. ಗೋವಾ ಬಾ ಬಾ ಅಂತೈತಿ, ಗೋವಾಕ್ ಹೋಗುಣ ಬಾ ಗೀತಾ. ನಮ್ಮ ಹುಡುಗಿ ಅವನ ಗೋವಾಕ್ ಹೋಗುಣ ಬಾ ಅಂತ ಹೇಳಿದ್ಲ. 2 ದಿವಸ ಫೋನು ಹಚ್ಚಿಲ್ಲ, ಏನು ಮಾಡಿಲ್ಲ ಅಂದ್ರೆ ಫೋನ್ ಹಚ್ತಾನೆ ಅಂದ್ರೆ ಆಕಿಗಟ. ಹಲೋ,
ಹಾ ಹೇಳು.
ಏ ಎಲ್ಲಿದ್ಯಾ?
ಮನೇಲಿದ್ದೀನಿ.
ಏ ಮತ್ ಗೋವಾಕ್ ಹೋಗೋಣ ಅಂತ ಹೇಳಿದಿ, ಏನೇನು ಬಾಳ ದೊಡ್ಡ ದೊಡ್ಡ ಮಾತಾಡಿದಿ, ಮತ್ ಗಪ್ಪಾಗಿಲ್ಲ.
ಹ್ಞೂ ಹೋಗೋಣಲ್ಲ.
ಬರ್ತೀಯಲ್ಲ ಮತ್ತೆ?
ಹಾ ಬರ್ತೀನಿ, ಒಂದ್ 50,000 ರೆಡಿ ಮಾಡ್ಕೊಂಡಿರು, ಬರ್ತೀನಿ.
ಏ 50,000 ಯಾಕ, ನೀ ಬರ್ತೀನಿ ಅಂದ್ರೆ 1 ಲಕ್ಷ ರೂಪಾಯಿ ರೆಡಿ ಮಾಡ್ತೀನಿ ನಾನು. ನಿನ್ಕಿಂತ ರೊಕ್ಕ ಹೆಚ್ಚನೆ
ನೀ ಮಾಡ್ಕೊಂಡ್ ಕರಿ, ಬರ್ತೀನಿ ನಾನೇ.
ಬರ್ಬೇಕ್ ಮತ್ತ, ಬರ್ಲಿಲ್ಲ ಅಂದ್ರ ನೋಡ್ ಮತ್ತ.
ಹಾ ಆಯ್ತ್, ಬರ್ತೀನಿ ತಗೋ.
ಹಾ ತಪ್ಪಿಸ್ಬೇಡ ಮತ್ತ.
ಹಾ ಬರ್ತೀನಿ.
ಹಾ 50,000 ಯಾಕೆ, 1 ಲಕ್ಷ ರೂಪಾಯಿ ರೆಡಿ ಮಾಡ್ತೇನೆ ನಾನು ಮನಿಗೆ ಹೋಗೀಗ.
ನೀನ್ ತಗೊಂಡನ ಬಾ ಅಲ್ಲ.
ಹಾ ಆಯ್ತು, ಬಟ್ ಬರ್ಬೇಕು ನೋಡ್ ಒಟ್ ನೀನೆ.
ಹಾ ಬರ್ತೀನಿ.
ಆಯ್ತು ಆಯ್ತು, ಇಲ್ಲ ಹಂಗ್ರ?
ಹಾ ಇಡು.
ಆಯ್ತು ಆಯ್ತು ಆಯ್ತು. ಆಹಾ, ಹೆಂಗು ನಮ್ಮ ಹುಡುಗಿ ಗೋವಾಕ್ ಬರ್ತೀನಿ ಅಂತಂದಳೆ. ನಾವು ನಾನು ಗ್ರೂಪ್ನಾಗ ಏನೇನೋ 1,50,000 ಅಂತಂದೆ. ನಮ್ಮ ಕಡೆ ಒಂದು 5 ರೂಪಾಯಿಗೆ ನಿಮ್ಮಲ್ಲಿ ತಿನ್ನಾಕಿಲ್ಲ, ಮಂದಿ ಕಡೆ ಸಾಲ ಮಾಡಿಸ್ಕೊಂಡು ನಿಮ್ಮಲ್ಲಿ ತಿನ್ನಾಕತ್ತೀವಿ. ಹೆಂಗ್ ಮಾಡುದು ಮಾರಾಯಣ್?
ಪೀಚೆ ಕ್ಯಾ ಹೈ ಕೋಲಿ ಕೆ ಪೀಚೆ ಕಾಯ್. ಏ ಇವ್ನು ಅವ್ನು ಇಲ್ಲೇ ಅಳ್ಕೊಂಡ್ ಕೂತಾನಲ್ಲಿ ಅವ. ಏ ಏ, ಏ, ಹುಗ್ಗ್ಯಾ ಹಿಂಗ್ಯಾಕ್ ಅಳ್ಕೊಂತ ಕೂತಿಲಿ?
ಏ ಬಾಲಿಯಪ್ಪ, ಒಂದ್ ಸಮಸ್ಯೆ ಆಗೈತಿ ಬಾಲಿಯಪ್ಪ.
ಏನಾಗೈತ್ಲೆ ಸಮಸ್ಯೆ?
ಏ ನಮ್ಮ ಹುಡುಗಿ ಗೋವಾಕ್ ಹೋಗೋಣ ಬರ್ತೀನಿ ಅಂತ ಅಂದ್ಬಿಟ್ಲಪ್ಪ. ನಾ ಏನೋ ಹುರುಪ್ನ್ಯಾಗ ನಾನು ಲಕ್ಷ ರೂಪಾಯಿ ತರ್ತೀನಿ, 50,000 ರೂಪಾಯಿ ರೆಡಿ ಮಾಡ್ತೀನಿ ಅಂತ ಅಂದೆ. ವಿಮಲಕ್ಕ 5 ರೂಪಾಯಿ ಇಲ್ಲ ಲೇಪ ನನ್ನ ಕಡೆ, ಹೆಂಗ್ ಮಾಡುದು?
ಅದಕ್ಕೆ ಯಾಕೆ ಚಿಂತೆ ಮಾಡ್ತಿ? ನಾ ಅದನ್ನ ಬಾಯ್ಲೆ ಒಂದ್ ಮಾತು ಹೇಳ್ತಾನೆ.
ಹೌದಾ? ಆಲ್ಮರ್ ಬಡ್ಸ್ಯಾರ್ಲೇ ಮತ್ ನಮ್ಮನ್ನ
ಯಾರು ಬಿಡಂಗಿಲ್ಲ, ಅವ್ರು ಗೊತ್ತಿದ್ ಮಾಡ್ತೇನ್ಲಿ.
ನೋಡ್ ಮತ್ತ.
ಏ ಗೊತ್ತಿಲ್ಲಂಗ ಸುಮ್ ಮಕ್ಕೊಂದಾಗ ಮಕ್ಕೊಂದಂಗ ಅದಕ್ಕೆ ಯಾಕೆ ಚಿಂತೆ ಮಾಡ್ತಿ?
ಗೋವಾಕ್ ಹೋಗ್ಬೇಕ್ ನಾವ್ ಅದಕ್ಕ.
ಮಕ್ಕೊಂದಾಗ ತಪ್ಪಿಸ್ಕೊಂಡ್ ಹೋಗ್ಬಿಡುನು.
ಹೌದಾ?
ಹ್ಮ್ ನೀ ಬಾ.
ಬಾ ಹಂಗಾರ. ಏ ಮತ್ ನಮ್ಗೆ ಯಾರ ನೋಡ್ಗಿಡ್ಯಾರ್ಲೇಪ್ಪ ನಮ್ಮನ್ನ.
ಹ್ಮ್ ಏ ಯಾರು ನೋಡುದಿಲ್ಲ ಬಾ, ಇದು ಸುಮ್ಮನೆ ಹೊರಗಿನ ಹೊರಬಿಸೈತ್ ಮನಿ, ಸುಮ್ಮನೆ ತುಡು ಮಾಡ್ಕೊಂಡು ಹೋಗ್ಬಿಡುನು.
ಇಲ್ಲ ಮತ್ತ ಮುದಿಕ್ ಮಕ್ಕೊಂದಿರ್ತೈತಲ್ಲಿ ಹೋಗ್ಯಾರದಲ್ಲ ನೋಡ್.
ಇಲ್ಲ ಬಾ, ಹೋಗ್ಯಾರ ಬಾ ಅವ್ರು. ಹ್ಮ್
ಮತ್ ಮೊದ್ಲ ಮುದಿಕ್ಲಿ ಬಾಯಿಲಿ ಎಲ್ಲಡಿಗೆ ಹಾಕೊಂಡ್ ಪಚಕಡೆ ಮಕ್ಕ ಹೋಗುದಿ ಹೇಳ ನಮಗ.
ಏ ಎಲ್ಲಾಡಿಕೆ ಇಲ್ಲಿ ಬಾ, ಈಗ ಏನಿಲ್ಲ, ಸುಮ್ಮನೆ ಹೋಗುನು, ಗಪ್ ಚುಪ್ ಮಾಡ್ಕೊಂಡು ಬಾ.
ಹ್ಞೂ ಬಾ ಹಂಗಾರ. ಏ ಬಾಲಿಯಪ್ಪ, ಇದ ಮನೇನ?
ಹಾ ಇದ ಮನಿ.
ಏ ಯಾರು ಅದಾರ ನೋಡಿ ಮತ್ತೆ ಆ ಕಡೆ ಈ ಕಡೆ.
ಏ ಯಾರೇ ಯಾರೇ ನೋಡಿ ಬಾ ಬಾ ಬಾ.
ಐತಿ ಒಳ್ಳೆ ಇಲ್ಲೇ ಅದಾವ ಅಲ್ಲಿ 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 ಒಳಗ ಒಳಗ
ಏ ಎಲ್ಲಿದವ್ ರೊಕ್ಕ? ಅಲ್ಲಿದವಲ್ಲ, ಇಲ್ಲೊಂದು ಐತಿ ಬಾಯಿ. ಈ ಟಚರ್ ಇಲ್ಲ ಐತಿ, ಟಚರ್ ಐತಿ ಬಾಯಿ.
ಇಲ್ಲಿ ಐತಿ.
ಹಾ ಹಾ, ಅಯ್ಯೋ ಹೊಡಿಕು ಮನೆ ಅವನು ಎಲ್ಲಿಟ್ಟರ್ಲಿ ಚಾವಿ? ಈ ಟೈಮಿಗೆ ಅದಾವಲ್ಲೋ ಮಾರ. ಏ ಚಾ ಕುಡಿ ಪಸ್ ಕುಡಿಪ್ಪ. ಟಮಾಟೆ ಏನಕ್ಕೆ? ಟಮಾಟೆ ಎಲ್ಲಿದೆ?
ಏ ಟಮಾಟೆ ಏನ್ ಮಾಡವಲ್ಲಿ? ಈ ಟಮಾಟೆ ಬೇಕಾಗಿಲ್ಲ ನಮ್ಗೆ, ರೊಕ್ಕ ಬೇಕು ರೊಕ್ಕ. ಇಡಿ ಅದನ್ನ.
ಬಿಡ್ಲಿಪ್ಪ.
ಆಚೆ ಕಡೆ ಆಚೆ ಕಡೆ ಆಚೆ ಕಡೆ ಆಚೆ ಕಡೆ.
ಯಾವಾಗ ಅದೇ ಹೆಂಗ ಅಲ್ಲಿ ಅಲ್ಲಿ ಹೋಯಪ್ಪ, ಅದು ಅಲ್ಲದು ಹೌದು, ಇಲ್ಲೈತಿ ಇಲ್ಲೈತಿ.
ಹಾ ಅಲ್ಲಿ ಬಾ
ಹಾ, ಅಲ್ಲಿ ಐತಿ. ಹಾ
ಬಾ ನಡಿ ಬಾ
ಇಲ್ಲೈತಿಪ್ಪ, ನಾವು ನೋಡಿ ಅಲ್ಲಿ ಸುಳ್ಳ.
ನಡಿ ನಡಿ ಬಾ ಬಾ ಬಾ.
ಇದೈತಿ ಚಾವಿ ಇಲ್ಲ ಇದಕ್ಕ.
ಚಾವಿ ಒಡೆದು ತೊಗೊಳೋಣ.
ಏ ಬಾಬಾ ಐತಿ.
ಏ ಒಡೆದು ತೊಗೊಳೋಣ ಬಾ.
ಏ ಸಬ್ಕಾರ ಅದೈತೆ.
ಏ ಸಬಕರ್ ಏನು ಮಾಡ್ತಿಲ್ಲ?
ಸಬ್ಕಾರ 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 ತಿರುಗಿ.
ಅವನು ಸಬಕರ್ ಏನು ಮಾಡ್ತೀನಿ? ನಡಿ ರೊಕ್ಕ ತೊಗೊಂಡು ಹೋಗಿ ಹೋಗುನು. ಓ ಹೊಡಿನಾ?
ಹಚ್ಚ ಹೌದು. ಆ ಏನು ಮನಗೊಂಡೈತಪ್ಪ.
ಹಾ
ಆ ಮನಗಂಡ ಎಲ್ಲ. ಏ ಇಲ್ಲೇ ಐತೆ, ಇಲ್ಲೇ ಐತೆ, ಇಲ್ಲೇ ಐತೆ.
ಹಾ ತೋ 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 ತೋ
ಹಾ
ಒಳ್ಳೆ ಹೆಂಗೆ ತಂಗ ಮಾಡೋಣ.
ನೀ ಅಷ್ಟೇ ಮಾಡ್ತೀಪ.
ಗೊತ್ತಾಗಬಾರ್ದು ತಗೊಂಡು.
ಏ ಅದು ರೊಕ್ಕಕ್ಕೆ ಹೋಗಂದತ್ತ ಬಾಯಿ ಹೋಗಂತ.
ಅದಾವ ಅದಾವ.
ಅಲ್ಲಿಪ್ಪ ಮುಂದೆ ಯಾರು ನೋಡೋರು ಮತ್ತ ಕಸ ತೆಗಿದಂಗ
ಹಾ ಹಾ ಅಯ್ಯೋ ಅಪ್ಪ, ಕೈಲಿ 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 ಯಾರ್ದ ನಂದನ ನಿಂತು ಕತೆ ಒಂದೊಂದು ಮಾಡಿದ್ನಾ?
ಶಿಕ್ಷೆ ಇದೆಯಪ್ಪ.
ನಡಿ ಹಂಗ
ಇಲ್ಲಪ್ಪ ಮ್ಯಾಗರ್ಕ
ಯಾರು ನಡಿ ಹಾಕೋ ಮಂಕಿ ಮಂಕಿ ಕ್ಯಾಪ್ ಹಾಕೋ. ನಡಿ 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 ಹಂಗ ನಡಿ ಬಾ.
ಈ ಕೈ ಕರ್ನಾಟಕದ ಆಸ್ತಿ. ಈ ಬೆರಳಲ್ಲಿರೋದು 5 ಕೋಟಿ ಕನ್ನಡಿಗರ ಶಕ್ತಿ.
ಸರ್ 5 ಕೋಟಿ ಅಲ್ರಿ, 7 ಕೋಟಿ ರೀ ಸರ.
ಏ 7 ಕೋಟಿ ಮೈಲಾರಲ್ಲೋ, ಮುಷ್ಟಿ ಮಾಡಿ ಹೊಡೆದ್ರೆ ಮತ್ತೆ ಎದ್ದು ಬಂದಿದ್ದು ಚರಿತ್ರೆಲೇ ಇಲ್ಲ. ಹೌದು, ನೀ ಈ ಊರಲ್ಲಿ ಬರೀ ಕಳ್ಳತನ ಮಾಡ್ತಾ ಇದಾರಂತ.
ಹಾ ಸರ್. ಹಾ ಸರ್.
ಒಬ್ಬೊಬ್ಬರ ಮುದುಕಿಯರ್ ಇರ್ತಾರಲ್ಲ, ಆ ಮನಿನ ದರೋಡೆ ಮಾಡಾಕ್ತಾರಂತ ಕಳ್ಳನ ಮಕ್ಕಳು.
ಹೌದು ಸರ್.
ಅವ್ರನ್ನ ಸಿಕ್ರಂದ್ರ ಅವ್ರನ್ನ ಹೆಂಗ್ ಹಿಡಿಬೇಕು ಗೊತ್ತನ?
ಹಾ ಸರ್.
ಇಲ್ಲಿ ಹಿಡಿತಾರಲ್ಲ ಪಿಂಜರದಾಗ ಹಾಕಿ, ಹೆಂಗ ಗಬಕ್ಕನ ಹಂಗ ಗಬಕ್ಕನ ಹಿಡ್ಕೋಬೇಕು.
ಹೆಂಗ್ ಸರ? ಹೆಂಗ್ ಸರ್? ನಾ ಮಾಡೇನ್ರಿ ಸರ? ಗಬಕ್ರಿ ಸರ.
ಏ ನನ್ನಲ್ಲೋ ಕಳ್ಳನ ಹಿಡಿಬೇಕು.
ಆಯ್ತು ಸರ.
ಹಾ ಹಾ, ಇದು ಹೇಳಿದ್ದಲ್ಲ, ಎಲ್ಲೈತಿ?
ಸರ್ ತಂದಿನ್ರಿ ಸರ, ತಂದಿನ್ರಿ.
ಹಾ ಬಾ ಕೊಡು.
ಹಾ ಸರ್. ಸರ ಇದನ್ನ ನೋಡ್ರಿ, ಮೈಂಡ್ ಫುಲ್ ಫ್ರೆಶ್ ಆಗ ಸರ.
ಹೆಂಗಂತ್ಯ?
ಹಾ ಸರ.
ಆಯ್ತು. ಇವು ಏನಪ್ಪ ನೀನು?
ಸರಿ ಸರ.
ಏ ಪಕ್ಕ ಸಿಗರೇಟ್ ಹಚ್ಚಾವಲ್ ನೀ.
ಹೆಂಗ್ ಸರ?
ಏನು ಬ್ಯಾರೆ ಐತಲ್ಲ ಸಿಗರೇಟ
ಸರ್ ನಿಮ್ದ ರೀ ಅದು, ನಿಮ್ ಬ್ರ್ಯಾಂಡ್ ರೀ ಸರ.
ಹೆಂಗಂತ ಮತ್ತೆ ಬ್ಯಾರೆ ಕಾಣಾಕತ್ತದ ನೋಡಪ್ಪ.
ಏ ಇಲ್ಲ ಸರ, ಇಲ್ಲ ಇಲ್ಲ ಸರ.
ಇಲ್ಲ ಈಗ ಒಂದ್ ಕೆಲಸ ಮಾಡು, ಈ ಕಳ್ರನು ಬಂದ್ರಂದ್ರ ಕುನ ಹೆಂಗ್ ಹಿಡಿದವ್ರನ್ನ?
ಹಾ ಸರ್, ಹಾ ಸರ. ಸರ ಅವರು ಮಂಕಿ ಕ್ಯಾಪ್ ಹಾಕೊಂತಾರ ಸರ.
ಹಾ
ರಾತ್ರಿ ಒಟ್ಟ ಒಟ್ಟ ಕ್ರಸ್ಟ್ 8 ಗಂಟೆ ಬರ್ತಾರ ಸರ.
ಹ್ಮ್
ಬಂದಾರ ಒಟ್ಟ ಮನೆ ಹೋಗ್ತಾರ ಸರ.
ಈಗ ನಾವು ಹಿಂಗಾದೀಗ ಎಲ್ಲ ಊರ ಹುಡ್ಕ್ಯಾಡಿದೀವಿ, ಸಿಗಲ್ರಲ್ಲೋ.
ಸರ್ ಒಂದು ಕ್ಯಾಪ್ ಬನ್ನಿ ಸರ, ಒಬ್ಬ ಉದ್ದಾನಂತ್ರಿ, ಒಬ್ಬ ಗಿಡದಾನ ಸರ.
ಹ್ಮ್ ಹೆಂಗಲ್ಲ?
ಹಾ ಸರ.
ಹಂಗಾದ್ರ ಈಗ ಯಾವ ಕಡೆ ಹೋಗುನು?
ಸರ್ ಈ ಕಡೆ ಹೋಗ್ಬರ್ರಿ ಸರ್, ಇಲ್ಲಿ ಈ ಕಡೆ ಇಲ್ಲಿ ಇರ್ತಾರ ಸರ್.
ಏ ಹೊಳೆ ಮಳೆ ಅದ ಸಂದ್ರಿ ಸುಚ್ಚಾಕತಿಯಲ್ಲೋ ಮುಂಜಾಲಿದ್ದ.
ಸರ್ ಅದ್ರಾಗ ಹೋಗ್ಬೇಕ್ರಿ ಸರ.
ಅಲ್ಲೋ ಇದೇ ಈಗ ಹೇಳಿದಿ ಹಿಂಗ ಹಿಂಗ್ ಕರ್ಕೊಂಡ್ ಬಂದ್ ಬಿಡ್ತಿ, ಮತ್ತು ಇಲ್ಲೇ ಬರಾಕತ್ತೀವಿ ಇದೇ ಮನಿನ.
ಸರ್
ಏ
ಸರ್ ಯಾರು ಸರ್? ಹಾ ನಂಗೆ ಸರ್ ಅಡಿಗೆ ಹೋದ್ರಿ ಸರ್.
ಏ ಕಳ್ರು ಕಳ್ರು ಏ ಏ ಓಡು ಓಡು ಏ ಓಡು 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 ಹೊಂಟ ನೋಡು.
ಬರ್ರಿ ಸರ್.
ಏ ಏ ಈ ಕಡೆ ಹೋದ್ರ ನೋಡು, ಅವನು ಅವನು ಸಾಕಾಗಿ ಹೋಗ್ಬಿಟ್ಟತ್ತಪ್ಪ.
ಸರ್ ಇದಾರ ಸರ್.
ಅವನು ಪೊಲೀಸ್ ನೌಕರಿ ಈ ಕಡೆ ಹೋದ್ರ ನಡಿ ಬಾ.
ಸರ್ ಆ ಕಡೆ ಹೋದ್ರ ಸರ್ ಅವರು, ಈ ಕಡೆ ಇಲ್ಲ ಸರ್.
ಏ ಈ ಕಡೆ ಹೋದ್ರು 108 ಈ ಕಡೆ.
ಸರ್ ಈ ಕಡೆ ಹೋಗಿರ್ಬೇಕು ಸರ್. ಸರ ಅವ್ರ ಹೆಸರ ಹಿಡಿದ್ರ ಪಕ್ಕಾ ನಿಮ್ ಪ್ರಮೋಷನ್ ಸರ್.
ಏ ಪ್ರಮೋಷನ್ ಏನು ಸುಡ್ತೀವೋ, ಮೊದಲು ಬಿಸಿಲು ಸುಡುದು ನೋಡಿದನ.
ಹೆಸರ
ಮೊದಲು ಈ ಕಡೆ ಹೋಗ್ಯಾರ ಈ ಕಡೆ ಹೋಗ್ಯಾರ ಮೊದಲು ಪತ್ತೆ ಹಚ್ಚ.
ಸರ್ ಈ ಕಡೆ ಹೋಗಿರ್ಬೇಕು ಅನ್ಸ್ಮಿಟ್ಟೆ ಸರ್, ಈ ಕಡೆ ಹೋಗಿರ್ಬೇಕು ಸರ್.
ಹಾ ಈ ಕಡೆ ಹೋಗ್ಯಾರಂತೆ, ಈ ಕಡೆ ಹೋಗೋನು ಬಾ.
ಹಾ ಸರ್, ಹಾ ಸರ್.
ಏ ಇಲ್ಲಿ ಅದಾರ್ಲಿಪ್ಪ ಅವ್ರ, ಸಿಕ್ಕಿ ಅಂತಿಕೋ ದರ್ಗಾ ಜನ ಬುರ್ಗಣೆ ಬಸ್ತಾರ ನಮ್ಮನವ್ರ.
ಹೌದು, ಇಲ್ಲಿ ಅದಾರ. ಹೌದು ಹೌದು ಹೌದು.
ಅದಕ್ಕ ಈಗ ಏನ್ ಮಾಡೋಣ ಗೊತ್ತತನ?
ಇಲ್ಲ ಮೋಕ್ಷ ನನ್ಗ ಹಿಂಗ
ಏನ್ಲೇ ಹಂಗ ಹೊಂಟಲ್ಲ, ಎಲ್ಲಿ ಇತ್ತ ಹೊಂಟಿ?
ನಮಸ್ಕಾರ ರೀ ಸಾಹೇಬ್ರ.
ನಮಸ್ಕಾರ ಸರ,
ಸರ್
ನಮಸ್ಕಾರ ನಮಸ್ಕಾರ
ಆರಾಮದ್ರಿ?
ಆರಾಮ್ ನೋಡ್ರಿ.
ನಮಸ್ಕಾರ.
ಏ ನೀಲ್ ನಿಂತ ಬಿಟ್ರಲ್ಲ ಯಾಕೋ?
ಪಾಡದ್ರಿ?
ಏ ಇಲ್ಲ, ಒಂದಿಬ್ರು ಕಳ್ರು ತಪ್ಪಿಸ್ಕೊಂಡಾರ.
ಹಾ
ಒಬ್ಬವ ಗಿಡ್ಡಿದ್ದಲ್ಲ, ಗಿಡ್ಡಿದ್ದ, ಒಬ್ಬ ಎತ್ತರನೂ ಇದ್ದ.
ಹಾ ಸರ್ ಗಿಡ್ಡ ಸರ್, ಒಬ್ಬ ಎತ್ತರ ಸರ್.
ಅವ ಇಲ್ಲೇ ಬಂದ್ರವ್ರು ಯಾವ ಕಡೆ ಹೋದ್ರು ಗೊತ್ತಾಗ್ತಾ ಇಲ್ಲ.
ಅವ್ರ ಫೋಟೋ ಇದ್ರ ತೋರ್ಸ್ರಿ ಸರ್. ಅಟ್ಟ ಫೋಟೋ ಫೋಟೋ ರೀ.
ಆ ಫೋಟೋನ ಫೋಟೋ ಏನ್ ಇಟ್ಟಿದ್ದೇನೋ?
ಹಾ ರೀ. ಅವ್ರ ಯಾಪ್
ಇಲ್ಲ ಸರ್, ನಮ್ಮ ಪೂರ ಅಂತ ನೋಡಿ ಫೋಟೋ ಸರ್.
ಅವ್ರ ಕ್ಯಾಪ್ ಗಿಪ್ ಹಾಕ್ತಾರನ್ರಿ? ಮಂಕಿ ಕ್ಯಾಪ್ ಇದು ಇದು
ಹಾ ಹಾ ಮಂಕಿ ಕ್ಯಾಪ್ ಹಾಕಿದ್ರು.
ಏ ಅವ್ರೇ ನಮ್ಗ್ ಭೇಟಿಯಾಗಿಲ್ರಿ.
ಹ್ಮ್
ಮತ್ತ ಏನಾರ ಒಟ್ಟ ಸಾಹೇಬ್ ಏನ್ರ ಐತೆ?
ಈ ಪೊಲೀಸರನ್ನ ಸಿಗರೇಟ್ ಕೇಳ್ತಲ್ಲಿ.
ಸಿಗರೇಟ್ ಸಿಗರೇಟ್ ಸಿಗರೇಟ್.
ಈ ಪೊಲೀಸರನ್ನ ಸಿಗರೇಟ್ ಕೇಳ್ತಲ್ಲ.
ಏ ಆಯ್ತಾವಿಲ್ರಿ.
ನಾವು ಹೋಕಿರಿ ಹೋಕಿರಿ.
ಏ ಹೋಗಪ್ಪ, ನಮ್ದ ನಮಗ್ ಚಿಂತೆ ಐತಿ, ಹೋಗ್ಬಿಡು.
ನಡಿ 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 ನಡಿ. ಪೊಲೀಸರನ್ನ ಸಿಗರೇಟ್ ಕೇಳ್ತೀನಿ.
ಆ
ಏ
ಹಾದಿ ಮನಿ ಸಂಘವ್ರಿ ಇಲ್ಲೇ
ಹ್ಮ್
ಹಂಗ್ರ ಇಲ್ಲೇ ಇಲ್ಲಿ.
ಬಾಜುರಿ ಹೋಗಿ ಬರ್ರಿ.
ಏ ಹೋಗ್ಲಿ ಬಿಡು, ಡ್ಯೂಟಿ ಟೈಮ್ದಾಗ ಏನ್ ಮಾಡ್ತಿ? ಹೌದು, ನನಗೊಂದ್ ಡೌಟ್, ಈಗ ಬಂದಿದ್ರ ಇವ್ರು ಇಬ್ರು ಲಪಂಗ್ರು ಸಿಗರೇಟ್ ಬಿಡಿದ್ರ ಅವ್ರು.
ಹಾ ಸರ್. ಸರ್ ಅವರು ಹಂಗಿನೂ ಸೇಮ್ ಇಲ್ಲ ಸರ್, ನಂಗೆ ಅವ್ರ ಸರ್ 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 ಅವ್ರೇ ಸರ್ ಅವರು.
ಹಂಗಂತ ನಡಿ ಓಡ. ಏ.
ಏ ಅವ್ರ ಪೊಲೀಸರನ್ನು ಗೊತ್ತಾಯ್ತಂದೇಪ್ಪ.
ಗೊತ್ತಾಗೈತ್ ನಡಿ, ಓಡಿ ಗುಂಡಿ ಮಂಕಿ ಗ್ಯಾಪ್ ಹಾಕೊಂಡ್ ಹೋಗುಂಡಿ.
ಅದ್ರ ಬೇರೆ ಅವನ ಹೋಗಿ ಸಿಗರೇಟ್ ಕೇಳಾಕತ್ತ ನಾವು.
ಹ್ಞೂ ನೋ ಮರೆ, ನಿನ್ಗೆ ಅದಕ್ಕೆ ಹೇಳಿನಿ ನಡಿ.
ನಡಿಯಪ್ಪ, ನಾವು ಆರಾಮ ಆಫೀಸ್ ಡ್ಯೂಟಿ ಮಾಡಿದ್ರೆ ಚಲೋ ಇತ್ತು. ನಡಿ, ನೀ ಚಲೋ ಅನ್ನೋ ಡ್ಯೂಟಿ ಮಾಡಕತ್ತಿ.
ಅವನ ಮಗಳ ಮಂಜಿ ಹೋಗ್ಯಾಳಕ್ಕೆ ಸಂಜೆ ಬಾರೆ ಆಜಾ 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 ಆಜಾ. ಅವನು ನಮ್ಮ ಅಪ್ಪ ಲಗ್ನ ಮಾಡೋದು ಮೊಟ್ಟ ಮಾಡೋರು 30 ವರ್ಷ ಆತ. ಹಾಳು ಮನ್ಯಾಗ ಕರ್ದು ಹೋಗ್ಯಾನ ಸುಳೆ ಮಗ. ಒಟ್ಟ ತಂಡಿ ಭಾಳ ಆಗತ್ತಪ್ಪ ಅವನ.
ನಡಿ.
ಏ ನೋಡಿಲ್ಲ, ಪೊಲೀಸರಿಗೆ ಮಂಕಿ ಕ್ಯಾಪ್ ಹಾಕೊಂಡಿದ್ವಲ್ಲ, ಗೊತ್ತಾಗ್ಬಿಟ್ಟೈತಿಯಪ್ಪ, ಸಂಶಯ ಬಂದ್ಬಿಟ್ಟೈತಿ.
ಹೌದು, ಡೌಟ್ ಬಂದೈತಿ.
ಸುಮ್ಮನಿರ್ಲಪ್ಪ, ನಾವು ಮುಂದೆ ಮಗ ತಗೊಂಡು ಸುಮ್ಕೊಂಡ್ರಿ ಸುಮ್ಕೊಂಡ್ರಿ.
ಏ ನೀನ್ ಒಬ್ಬನ ಹೊಸ್ಕೊಂಡ್ ಕುಂತಲ್ಲ, ನನಗ ತಂಡಿ ಹತ್ತದಿಲ್ಲ.
ಕೊಡ್ತೀನಿ.
ಯಾವಲೇ ನೀನು? ತೆಗಿ ತೆಗಿಲಿ. ಹ್ಞೂ ತಂಡಿ ಹಚ್ಚ.
ಬರವತ್ತಿ ಬರವದ್ದೆ
ಜಗ್ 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 ಜಗ್ಗ ಹೂವ ಚಡ್ಡಿ ಚಡ್ಡಿ ಬೇಡಗ.
ಸಿಂಗ್ ಸಿಂಗ್ ಆರ್ತೈತಿ ಯಪ್ಪ ಇದು.
ಇದನ್ನ ಕೊಡ್ಲಿ, ಇದನ್ನ ಹಚ್ಕೊಂತೇನೆ. ತಂಡಿ.
ಚಡ್ಡಿನ ಇಲ್ಲ, ಯಾರು ಹೋದಾರ್ಲಿ
ಏ ಆಗತ್ತಪ್ಪ.
ಏ ಮಕ್ಳ, ಚಡ್ಡಿ ತುಳ್ಮರ್ಲಿ ಬಿಟ್ರೆ ನಂದೆಲ್ಲ ಕಟ್ ಮಾಡ್ತಿದ್ರಪ್ಪ ಮಕ್ಳ.
ಏ ನಮಸ್ಕಾರ ರೀ.
ಏ ಊರಾಗ ಒಂದ್ ಮನಿ ಉಳಿಯವಲ್ಲ, ಒಂದ್ ಗುಡಿ ಉಳಿಯಲ್ಲ, ಹಡ್ಸಿ ಮಕ್ಳು ಇದ್ರ ಮಾಡ್ತಿಲ್ಲ ಕಾರ್ಬಾರ್ ನೀವು. ನಿಮ್ಮನ್ನ ಇದನ್ನಾರ ಬಿಟ್ರ ತಡಿ, ಅವ್ರ ತಂಡಿ ಇದ ಹತ್ತೈತಿ, ಏನಾರ ಹಾಕೊಂಡ್ ಹೋದ್ರಂತ. ಓ ಮಗ್ ಬಡಿಸಿ ಮಕ್ಳ ಬರ್ಲಿ ಅವ್ರು. ಅವ್ರು ಯಾಕಡೆ ಈ ಕಡೆ ಹೋರ, ಈ ಕಡೆ ಹೋರ, ಅವ್ರು ಯಾಕಡೆ ಹೋರ ಮಬ್ ಸುಳಿ ಮಕ್ಳ ಸಿಗ್ಲಿ ಅವ್ರು.
ಸಿಕ್ಕ್ರಿ ಸರ್, ಸಿಕ್ಕ್ರಿ
ಬಿಡ್ರಿ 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 ಬಿಡ್ರಿ
ಏ ಹುಡುಗ ಮಾಡ್ತೀಯ?
ಬಿಡ್ರಿ ಅಲ್ರಿ ಬಿಡ್ರಿ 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 ಅಲ್ರಿ ಬಿಡ್ರಿ ಅಲ್ರಿ.
ಸರ್.
ನನ್ನ ಯಾಕೆ ಹಿಡ್ಕೊಂಡ್ರಿ ನೀವು?
ಸರಿ, ಇಡೀ ನಾ ಹಿಡ್ಕೊಂಡೆ.
ನನ್ನ ಯಾಕೆ ಹಿಡ್ಕೊಂಡ್ರಿ? ಬಿಡ್ರಿ, ನನ್ನ ಯಾಕೆ ಹಿಡ್ಕೊಂಡ್ ಬಿಡ್ರಿ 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 ಅಲ್ರಿ.
ಹೌದ್ರಿ
ನನ್ನ ಯಾಕೆ ಹಿಡ್ಕೊಂಡ್ರಿ? ಬಿಡ್ರಿ, ನನ್ನ ಯಾಕೆ ಹಿಡ್ಕೊಂಡ್ ಬಿಡ್ರಿ ನೀವು?
ಸರ್, ಇವ ಅಲ್ರಿ ಸರ್ ಅವ.
ಏನ್ರಿ ನೀವು
ನಮ್ಮ ಮೇಲೆ ಸಿಟ್ಟಿಗೆ ಬರೋಕ್ಕಿಂತ ಮೊದಲ ನಾ ಇದು ಮಾಡಿ ರಂಸನ್ ಬಾ.
ಹಾ ಸರ್.
ಇಲ್ಲಿ ನೋಡ್ರಿ ತಗ, ನನ್ನ ಯಾಕೆ ಹಿಡ್ಕೊಂಡ್ರಿ ನೀವು?
ಏ ನೀನು ಹಂಗದೀವೋ, ಅದಕ್ಕ ನೀನ್
ಏ ಅಲ್ಲಿ ಮಕ್ಕೊಂಡಿದ್ದೀನ್ರಿ ನಾನು, ಒಂದಕ್ ಬಂದಿನ್ರಿ ನಾನು.
ಈಗ ಎಲ್ಲಿದ್ದಾರಪ್ಪ ಅವರು?
ಐತ ಹೋಗ್ಯಾರ ನೋಡ್ರಿ ಅವ್ರ.
ಮತ್ತೆ ಇದನ್ನ ಮಂಕಿ ಕ್ಯಾಪ್ ಹಾಕೊಂಡಿಯಲ್ಲೋ?
ಎಲ್ರಿ ಸರ್, ನನ್ನ ಜಡಿ ಹೋದಾರ. ನನ್ ಚಡಿ ಕೊಡ್ರಿ ನಿಮ್ಗೆ, ಚಡಿ ಕೊಡ್ರಿ, ಚಡಿ ಕೊಡ್ರಿ ನಿಮ್ಗೆ, ಕೊಡ್ರಿ ಕೊಡ್ರಿ ನಿಮ್ದು, ಚಡಿ ಕೊಡ್ರಿ ನಿಮ್ಗೆ.
ಚಲೋ ಐತಿ. ಏ ಬಿಡಪ್ಪ, ಹೋಗ್ಲಿ ಬಿಡು. ಏ ಪಿಶಿ ಬಾಯ್ಲಿ, ಈಗ ಒಂದ್ ಕೆಲಸ ಮಾಡು.
ಹಾ ಸರ್. ಹಾ ಸರ್.
ನಮ್ಮ ಮಕ್ಕಳು ಈ ಕಡೆ ಹೋಗಿದಾರ, ನೀ ಈಗ ಯಾವ ರೀತಿ ಮಾಡೋದು ನೀನ್ ಐಡಿಯಾ ಹೇಳು.
ಹಾ ರೀ ಸರ, ಹಿಂಗ್ ಹೋದ್ರ ಅಲ್ಲಿ ಇರ್ತಾರ ಸರ. ನೀ ಹಿಂಗ್ ಬರ್ರಿ, ನಾ ಹಿಂಗ್ ಬರ್ತೀನಿ ಸರ.
ಸಾಕಾಗಿ ಹೋತಪ್ಪ ಇದು ಪೊಲೀಸ್ ನೌಕರಿ. ಏನ್ ಮಾಡೋದು?
ಸರ್ ಹೋಗ್ ಬರ್ರಿ ಸರ್. ಈಗ ಮತ್ತೆ ನಮ್ ಮ್ಯಾಗ ಸಿಟ್ಟಾಕಂತ
ಹೋಗುನಂತ್ಯ? ಆಯ್ತಪ್ಪ, ಇದ್ರ ಮಂಕಿ ಕ್ಯಾಪ್ ಹಾಕೋ. ಆದ್ರ ಇನ್ನು ಮತ್ ಪೊಲೀಸರು ನಮ್ ಸಿಬ್ಬಂದಿ ಅದಾರ, ಮತ್ ಅವ್ರ ಕೈಗೆ ಸಿಕ್ಕಿಕ್ಕಿ ಸುಮ್ಮ ಹೋಗು.
ಇಲ್ಲ ಸರ್, ಅಲ್ಲಿ ಸರ್.
ಸರ್ ಇಲ್ಲಿ ಸರ್ ಕಡೆ ಸರ್
ನಡಿ. ಎಲ್ಲಿ ಹೋಗ್ಯಾರ ಇವತ್ತು? ಒಟ್ಟ ಬಿಡಬೇಡ್ಲಿ ಅವ್ರನ್ನ, ಹಿಡ್ಕೊಂಡು ಹಾಕಿ ಬಿಡೋಣ ಅವ್ರನ್ನ. ಈ ಸರ್ದಿ ಹಿಂಗ್ ಹೋಗ್ಯಾರಲ್ಲ
ಈ ಕಡೆ ಏರ್ರ ಹೋಗಿ
ಅಲ್ಲ ಐತ್ನ ನಿಮ್ಮ ಹಿರಿಯ ಎಟ್ಟು ಕೊಟ್ಟನ್ ರೊಕ್ಕ?
ಯವ್ವ ನಂದೇನ್ ಕೇಳ್ತಿ ಬಿಡವ್ವ, ಬಾಳೆ ರೊಕ್ಕ ಇದ್ರ ಗಂಡಸು, ರೊಕ್ಕಿಲ್ಲ ಅಂದ್ರ ಗಂಡಸು. ನಮ್ ಹಿರಿಯ ಏನ್ ಮಾಡುದು, ತಗೊಂಡು ಬಾ ಹೋಗುನು.
ಸರ್, ಭಾಳ ಜಾಬದಿ ಅದಾರ ಸರ್ ಅವರು. ಏನ್ ಸಾಕಾಗಿ ಬಿಟ್ಟದ್ರಿ ಅವ್ರನ್ನ. ನಾವು ಮುಂಜಾಲಿದ್ದ ಕೂಳಿಲ್ಲ ನೀರಿಲ್ಲ ಅಡ್ಡಾಡಕತ್ತೀವಿ ಸರ್. ಆಯ್ತು ಸರ್. ಸರ್ ಅವ್ನ್ ಸಿಕ್ಕ್ರ ಅವ್ರನ್ನ ಸ್ಟೇಷನ್ದಾಗ ಹಾಕಿ ಬುರ್ಗ ಎಬ್ಬಿಸ್ಕೊಂಡ್ ತಗೊಂಡ್ಬರ್ತೀನಿ ಸರ್. ಓಕೆ ಸರ್, ನಮಸ್ಕಾರ ಸರ್. ಏನಪ್ಪ ಮರ, ನಡಿ.
ಸರ್. ಇಲ್ಲೊಂದ್ ಇಬ್ರು ಯಾರು ಹೆಣ್ಮಕ್ಳು ಬರ್ತಾರ ಸರ್, ನೋಡ್ ನನ್ ಸರ್.
ಹಿಂಗ ತಪಾಸಣೆ ಮಾಡೋರ್ನ ಯಾರು ಅನ್ನೋದು? ಹಾ ಸರ್, ಆಯ್ತು ಸರ್. ಈಗ ಅವ್ರನ್ನ ಹಾ ಹಾ ಓಕೆ ಸರ್, ಓಕೆ ಸರ್, ನಮಸ್ಕಾರ ಸರ್.
ಯಾಕಾರ ಯಾಕಾರ
ನೆಕ್ಕರ ಅಲ್ಲ ಮುಡ್ದಾರ ನನ್ ಹಾಟೆ ಅಕ್ಕಾರ ಅನ್ನು.
ಅಕಾರ ಇಲ್ಲೊಂದ್ ಇಬ್ರ ಕರ್ ಯಾರು ನೋಡ್ರಿ ಸರ್ ಅಕಾರ ನೀವು?
ನಾವೆಲ್ಲಿ ನೋಡೋಣಪ್ಪ, ನಮ್ ಹಿರಿಯ ಮೇವು ಕಳ್ಸಿದ, ಮೇವು ತರಾಕ ಹೋಗಿದ್ವಿ.
ಹೌದ್ರಿ?
ಹಾ
ಓಕೆ ಸರ್.
ಹಂಗಾರ ನೀವು ನಡ್ರಿ
ಏ ಯಾರು ಅವ್ರು ವಿಚಾರಣೆ ಮಾಡಿದ್ಯಾ?
ಸರ್. ಹೆಣ್ಮಕ್ಳು ಸರ್, ಆದ್ರೂ ಸ್ವಲ್ಪ ಗಂಡ್ಮಕ್ಳು ದಿನ ಆದ ಸರ್ ಅವ್ರದ್ದು.
ಹೆಣ್ಮಕ್ಳು ಏ ಅಲ್ಲಿ ಟಿ ಶರ್ಟ್ ನೋಡು, ಅವ್ರವ್ರು ತುಡುಗರ ಅವ್ರು. ಓಡ ಏ ಓಡ್ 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 ಓಡು.
ಯಪ್ಪ ಏನ್ರಿ ಅಪ್ಪ ಪೊಲೀಸರು ನಮ್ಗೆ ಗಂಟು ಬಿದ್ದು ಬಿಟ್ರ ಹೆಂಗ್ಲಿ ಯಪ್ಪ, ಏನ್ ಮಾಡಿದ್ರು ಅವನು ಒಟ್ಟ ಕೊಂಡ ಬರಾಕತ್ತೀವಿ ನಾವ್ ಅವ್ರಿಗೆ.
ಹೆಂಗ್ ಬಿಡುನ್ಲಿ ಅವ್ರ ಕಣ್ ತಪ್ಪಿಸ್ಬೇಕಂದ್ರ?
ಏ ಅಂದ್ರೆ ರೊಕ್ಕ ಇಲ್ಲಿ ಯಪ್ಪ ಅವನು ಎಟ್ರ ಅದಾವ್ರಿಯಪ್ಪ, ಬೇಡ ತೋರ್ಸು ಬೇಡ, ಇಲ್ಲೇ ಇರ್ಲಿ.
ರೊಕ್ಕ ಅದಾವು ಅದಾವು, ಅಲ್ಲಿ ಹೋಗುನು.
ಹಾ
ಸರ್ ಈ ನನ್ನ ಮಕ್ಳು ಇಲ್ಲಿದಾರ ಸರ್. ಒಟ್ಟ ಸರ್ ಅವ್ರು ಹಿಡಿದು ಒಟ್ಟ ಕಾರ್ಪಡಿ ಹೆಚ್ಚು ಸರ್ ಒಟ್ಟ.
ಒಂದ್ ಕೆಲಸ ಮಾಡಿ ನೀನು, ಹಾ ಅವ್ರನ್ನ ನೀ ಹಿಂಗ್ ಬಾ, ನಾ ಹಿಂಗ್ ಬರ್ತೀನಿ.
ಹಾ ಸರ್, ಹಾ ರೀ, ಹಾ ಸರ್, ಹಾ ರೀ ಸರ್.
ಅವ್ರನ್ನ ಹಿಂಗ್ ಹಿಡಿದು ಬಿಡ್ಬೇಕ.
ಹೆಂಗ್ರಿ ಹಿಂಗ್ರಿ ಹಿಂಗ್ರಿ?
ಹೆಂಗ್ ಹಿಡಿಬೇಕು? ಏ ನನ್ನಲ್ಲೋ ಅವ್ರನ್ನ
ಹಾ ಸರ್, ಹಾ ಸರ್. ಸರ್ ಸಿಕ್ಕಿ ಸರ್.
ಏ ಬಿಡ್ರಿ ಸರ್, ಯಾಕ್ರಿ?
ಏ ನಿಮ್ ಸಂಬಂಧ
ಏ ಬಿಡ್ರಿ ಸರ್, ಏ ಬಿಡ್ರಿ.
ಬಡಿ ಬಿಡ್ರಿ ಬಡಿ ಬಿಡ್ರಿ ಬಡಿ ಬಿಡ್ರಿ ಸರ್, ಬಡಿ ಬಿಡ್ರಿ
ನಿಮ್ ಸಲುವಾಗಿ ಸಾಕಾಗಿ ಬಿಟ್ಟದ್ ನಮಗ.
ಏ ನಿಮ್ ಸಂಬಂಧ
ಬಡಿ ಬಿಡ್ರಿ ಸರ್, ಬಡಿ
ಏಕ್ರಿ?
ಏ ನೀವು ಯಾವ್ರಾರ ಇದ್ರಲ್ಲಿ ನೀವು?
ಬಿಡ್ರಿ ಬಡಿ ಬಿಡ್ರಿ ಸರ್ ಸರ್ ಸರ್
ಏ
ಹಾ ಯಾವ್ರಾರ ನೀವು?
ಬಡಿ ಬಿಡ್ರಿ ಸರ ಸರ
ಒಂದ್ ಏನ್ರಿ ಕೇಳ್ರಿ ಸರ.
ಹೇಳ.
ಕೇಳಿ ಕೇಳಿ ಸರ.
ಸರ ಸೇಮ್ ನೀವು ವಿಷ್ಣುವರ್ಧನ್ ಕಣ್ಣಂಗ್ ಕಾಣ್ತೀರಿ ನೋಡ್ರಿ.
ಹ್ಮ್ ಹೆಂಗಲ್ಲ?
ನೀವು ದರ್ಶನ ಕಾಣಕತ್ತೀರಿ ನೋಡ್ರಿ
ಹಾ ಹ್ಮ್
ಸೇಮ್ ನೋಡ್ರಿ, ಪರ್ಸನಾಲಿಟಿ ಹೆಂಗೈತಿ ನೋಡ್ರಿ ನಮ್
ಸರ್, ಸೇಮ್ ದರ್ಶನ ಹಂಗ್ರಿ
ಏ
ಸಾಹೇಬ್ರದ.
ಸರ. ನೀವು ಒಂದ್ ಸ್ವಲ್ಪ ತಬ್ಕೊಳಂಗಾಗೈತ್ರಿ, ತಬ್ಕೊಂಬಿಲ್ರಿ ನೀವು ಬರ್ರಿ ಸರ.
ಬಾರು
ಸರ್ ಸರ ಇದೊಂದ್ಸಲ ಬಿಟ್ಬಿಡ್ರಿ ಸರ್, ನಾವ್ ಅಂತದೇನು ತುಡು ಮಾಡಿಲ್ರಿ ಸರ್ ನಮ್ಮನ್ನ.
ಹೇಳ. ಅಲ್ಲೋ SP ಮಠ ಕಂಪ್ಲೀಟ್ ಹೋಗೈತಿ ಅದು. ನೀವು ಮಸೂತಿ, ನಿಮ್ ಮಠ, ದೇವ್ರ ಗುಡಿ ಎಲ್ಲಾನು ತುಡುಗ್ ಮಾಡಿರಿ. ಮನಿ ಮೊದಲ ಬಿಟ್ಟಿಲ್ಲ. ಅಲ್ಲೋ ಚಡ್ಡಿ ಬಿಟ್ಟಿಲ್ಲಪ್ಪ ನೀವು, ಚಡ್ಡಿ.
ಏ ಇಲ್ರಿ ಸರ್, ನಾವ್ ತುಡುಗ ಮಾಡಿಲ್ರಿ.
ಸರ ಬರ ನೀವು ಹ್ಞೂ ಸರ.
ಹಾ
ಸರ್ ಹ್ಞೂ ರೀ ನೀವ್ರೆ.
ಏಯ್ ಅಲ್ಲಿ ಸಾಹೇಬ್ರು ಸುಮ್ಮನೆ ಅದಾರ, ನೀನಲ್ಲಿ
ಚಡ್ಡಿ ಬಿಟ್ಟಿಲ್ಲ. ಏಯ್ ಸುಮ್ಕೊಂದ್ರಿ ನೀ. ಏಯ್
ಸರ ಇದೊಂದ್ಸಲ ಬಿಡ್ರಿಪ್ಪ, ನಾವೇನ್ ತುಡುಗ ಮಾಡಿಲ್ರಿ ಸರ.
ನೋಡು, ನೀವು ಒಂದು ಚಡ್ಡಿ ಮೊದಲಾಗಿ ಬಿಟ್ಟಿಲ್ಲ ನೀವು.
ಏ ಸರ್
ಪಾಪ ಮಕ್ಕೊಂದ ಒಂದು ಚಡ್ಡಿ ನಿಮಗ ಗೊತ್ತಾಗುದಿಲ್ಲ. ನೀವು ಯಾರಿಗಾರ ತುಡುಗರ್ದು ಕಿಮ್ಮತ್ ಕಳಿಯೋರು ನೀವು.
ಇಲ್ಲ ಸರ, ಸರ್ ಸರ ಏನ್ ತಿಳಿದಾರ ತಪ್ಪು ಮಾಡೀವ್ರಿ ಸರ, ಇದೊಂದ್ಸಲ ನಾನು
ಈಗ ನಡ್ರಿ ಸ್ಟೇಷನ್ ನಡ್ರಿ, ಅದ್ನೇನ್
ಸರ ಸರ್
ಕ್ಷಮಿಸ್ರಿ ಸರ್.
ಮಾಡ್ತೀರಿ ಸುಮ್ ಸರ ನಡ್ರಿ.
ಇಲ್ರಿ ಸರ್, ಕ್ಷಮಿಸ್ರಿ ಸರ್, ಇದೊಂದ್ಸಲ ಏನೋ ತಪ್ಪು ಮಾಡೀವಿ
ಇದೊಂದ್ ಸರಿ ಬಿಡ್ರಿ, ಇದೊಂದ್ ಸರಿ ಬಿಡ್ರಿ ಸರ್, ಇದೊಂದ್ ಸರಿ ಬಿಡ್ರಿ.
ಹೆಂಗಂತೀರ ನೀವು?
ನೋಡ್ರಿ ಸರ.
ಅದೆಲ್ಲ ವಿಷ್ಣುವರ್ಧನ ಆದಿದ್ ಅಂತೇಳಿ ನಮಗೆಲ್ಲ ಹವಾ ಹಾಕಿರ್ಕರೆ.
ಸರ್ ಸೇಮ್ ಇಷ್ಟು ಕಣ್ಣಂಗ್ ಕಾಣ್ತೀರಿ ಸರ್ ನೀವು.
ಹೆಂಗಂತೀಯ?
ನೋಡ್ರಿ ಸರ್ ಹೆಂಗೈತಿ ನಿಮ್ದು ಪರ್ಸನಾಲಿಟಿ ಹೆಂಗೈತಿ, ನಿಮ್ ಬಾಡಿ ನೋಡು, ಆ ಮನಗ ಸೇಮ್ ವಿಷ್ಣುವರ್ಧನ ಸರ.
ಹೆಂಗಲ್ಲ? ಹ ಓಹೋ ಹಿಂಗಂತೀಯ?
ಸರ ಹೋಗತ್ತಾರ್ರಿ ಸರ.
ಹ್ಞೂ. ಏ ಸುಮ್ಮನೆ ಹೋ, ನಮ್ಮ ಸಾಹೇಬ್ರಿಗೆ ಹಂಗ ಬೇಡ ಹಚ್ಚಿನವ್ರ ಅವ್ರು.
ಏ ಇರ್ಲಿ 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 ಪಾಪ ನೋಡಪ್ಪ.
ಸರ ನೀವು ದರ್ಶನದಂಗ ಕಾಣ್ತೀರಿ.
ಏ ನೋಡಿಲಿ, ಏ ನಿಮ್ಗೆ ಹೇಳಾಕ್ತೀನಿ, ನಿಮ್ಗೆ ತುಡುಗ್ ಮಾಡ್ಬ್ಯಾಡ್ರಿ ಪಾಪ, ಬಡ್ರು ಅದೀರಿ, ಎಲ್ಲಾರು ದುಡ್ಕೊಂಡ್ ತಿನ್ರಿ.
ಹಾ
ನಿಮ್ಗೆ ಏನಾರ ಕೊಡ್ಬೇಕಂದ್ರ ಇಲ್ಲ, ನಾವು ಡ್ಯೂಟಿ ಮೇಲೆ ಇದೀವಿ,
ಬ್ಯಾಡ್ರಿ ಸರ್, ಏನು ಬ್ಯಾಡ್ರಿ, ನಮ್ಗೆ ಅನಕರ ಅದಾವ ಸರ್. ಬ್ಯಾಡ ಬ್ಯಾಡ್ರಿ
ಬೇಡ ಬೇಡ ಸರ್, ಏನು
ಡ್ಯೂಟಿ ಮೇಲೆ ಇದೀವಿ.
ಬ್ಯಾಡ ಬ್ಯಾಡ್ರಿ.
ಬೇಡ, ಏನು ಬೇಡ,
ನಿಮ್ ಫೋನ್ ಪೇ ನಂಬರ್ ಇದ್ರೆ ಹೇಳ್ರಿ, ಅಲ್ಲಿ ಹೇಳಿ ಇದು ಮಾಡ್ತಾನೋ.
ಏ ಬ್ಯಾಡ್ರಿ ಸರ್, ಏನು ಬ್ಯಾಡ್ರಿ ಸರ್.
ಏನು ಬೇಡ ಸರ್.
ಅದು ತುಡುಗ್ ಪಡುಗ್ ಮಾಡ್ಬೇಡ್ರಿ.
ನಿಮ್ ಮನಿ ಎಲ್ಲ ಹೇಳ್ಬಿಡ್ರಿ ಸಾಕಟ್ಟ, ಅಲ್ಲೇ ಬರ್ತೀವಿ ಅಂತ ನಾವು.
ನಮ್ಮ ಮನೇಲಿ ತುಡುಗ್ ಮಾಡ್ಬೇಕಂತ ಮಾಡ್ರಿ,
ಅಪ್ಪ ಅದನ್ನ
ಇಲ್ಲ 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 ಇಲ್ಲ
ಹೌದಲ್ಲೇ?
ಇಲ್ರಿ
ಬಿಡ್ತೇವ್ರಿ.
ಹಂಗ್ ಮಾಡ್ರಿ.
ಹಾಂ ರೀ,
ಪಿಸಿ ಬಿಡು ಇರ್ಲಿ, ಇದೊಂದ್ ಸ್ವಲ್ಪ ಇನ್ನೊಮ್ಮೆ ಸಿಕ್ಕ್ರಿ ಅಂದ್ರ
ಹೌದು ಸರ್.
ಹಾಂ ರೀ.
ನಿಮ್ಮನ್ನ ಪೂರಲ್ಲಿ ಕಂಬಿ ಅನ್ಸೋ ಹಂಗ್ ಮಾಡ್ತೀವಿ.
ಸರ ನಾವು ಬರ್ರಿ ಹಂಗಾರ.
ಆಯ್ತು ಹೋರಿ. ಆದ್ರ ತುಡುಗ್ ಪಡುಗ್ ಮಾಡಿದ್ರ ನೋಡ ಬಂದ ಹೇಳ್ತ ನಿಮಗ.
ಇಲ್ರಿ ಸರ, ಇಲ್ಲ
ಹಂಗ ಇದು ಮಾಡಕ್ ಹೋಗ್ಬೇಡ್ರಿ.
ಸರ ಆದ್ರ ಬಿಡಬಾರ ಸರ ನೀವು.
ಏ ಹೋಗ್ಲಿ ಬಿಡು ಪಾಪ ಪಿಸಿ, ಪಾಪ ಬಿಡ್ರು.
ಹಾ ಸರ್.
ಏನೋ ಅವ್ರ ಆರ್ಥಿಕ ಪರಿಸ್ಥಿತಿಯಲ್ಲಿ ತುಡುಗ್ ಮಾಡ್ತಿರ್ತಾರ, ಅವ್ರಿಗೆ ಬುದ್ಧಿವಾದ ಹೇಳಿಕೆದಿಂದ ಕಳ್ಸುನು. ಆಯ್ತು ಬಿಡು, ಇನ್ ಮುಂದ ಸ್ಟೇಷನ್ಗೆ ಹೋಗು ನಡಿ.
ಹೇಳಿ ಸರ್.
ಏ ಚಡ್ಡಿ ನೋಡ್ರಿ ನಿನ್ ಚಡ್ಡಿ
ಹಾ ಸರ. ಸರ ಪ್ಯಾಂಟ್ ರೀ ಅಂದ್ರಿ ಸರ್, ಬಿಡುದಾರ ಸರ್ ಅವ್ರನ್ನ.
ಎಲ್ಲಿ ಹೋತ?
ಬರ್ರಿ ಸರ.
ಏ ನಡಿ ನಡಿ. ಏ
ಏ ನಿಂದ್ರಿ, ಏ ನಿಂದ್ರಲೇ, ಏ ನಿಂದ್ರಲೇ.
ಅಯ್ಯಪ್ಪ ಬಾ ದೇ ನೋಡ,
ಹಾಂ ಹೇಳಪ್ಪ,
ಹೊಟ್ಟೆ ಅಂತೂ ಬಾಳ ಸತಿ, ಅದಕ್ಕ ರೊಕ್ಕ ಅದಾವ ಇದ್ರಾಗ.
ಭಾಳ ಸತಿ. ಹಾಂ ಹ್ಞೂ ಹ್ಞೂ
ಏನ್ ಹೇಳ್ತೀನಿ ನಾನು, ಹೆಂಗಾರ ಹೋಗಿ ಅಲ್ಲಿ ಅಂಗಡಿಗೆ ಹೋಗಿ ಏನಾರ ಚುರುಮುರಿ ಬೆಡಂಗ ಏನ್ರ ತರ್ತೇನೆ ಎಗ್ರೆ ಸಿಗೇಸ.
ಹ್ಞೂ ಹ್ಞೂ
ಅದಕ್ಕ ನಾ ಬರೋ ಮಟ್ಟ ರೊಕ್ಕ ಇಲ್ಲೇ ಇರ್ಬೇಕಾ? ಈ ತಟ್ನ್ಯಾಗ ಮುಚ್ಚಿಬಿಡು, ನಿಲ್ ಒಳಗ ಹಾಕೊಂತಿರ್ಬೇಕು ನೀ ಮತ್ತ.
ಇಲ್ಲೇ ಇಡೋಣ. ಹ್ಞೂ ಹ್ಞೂ ಕಾಕ ಹಾಕೊಂತಿರ್ತೀನಿ ಮರ.
ಎಲ್ಲಾರು ಬಿಟ್ಟು ಹೋದ್ಯಾ? ಹಾ ಏನ್ ಹೇಳ್ತೀನಿ, ಆಯ್ತ್ ಬರ್ಲಿ ಹಂಗಾರ, ನಾನು ಏನ್ರ ತೊಗೊಂಬರ್ತೀನಿ, ಬರ್ತೀನಿ ಅಲ್ಲ, ಕಾಕೊಂತಿರ.
ಹ್ಞೂ ಯಪ್ಪ. ಹ್ಞೂ ಹೋಗ್ ಹೋಯ್ ಬಾ, ಬಾ ತಗೋ ಬಾ.
ಹಾ ಹಾ
ಈ ಮಗ ರೊಕ್ಕ ಇಟ್ಟು ಹೋಗ್ಯಾನ ನೋಡೋಣ ಗಪ್ಪ. ಅವಂಗ ಪಾಲ್ ಕೊಟ್ರ ಪಾಲ್ ಆಕತಿ. ಅಷ್ಟು ಅವಂಗ ಏನಾರ ಮಾಡಿ ಸಾಯ ಹೊಡೆದ್ರ ಅಷ್ಟು ರೊಕ್ಕ ನನ್ಗ ಆಕವು. ತಡಿ ತಡಿ, ನೀರಿನ ಬಾಟ್ಲಿ ಐತಿ, ವಿಷಾನು ಹಾಕಿ ಕೊಂದ್ ಬಿಡೋಣ ಅವನು. ಅಷ್ಟು ನನಗ ಹಾಕವು ರೊಕ್ಕ. ಬರ್ಲೆ ಮಗ.
ಹಾ ಈ ಮಗ ಅಲ್ಲಿ ಹೆಂಗಾರ ರೊಕ್ಕ ಇಟ್ಟಿನ ನಾನು, ಈ ಮಗುಗೂ ಅದ್ರಾಗ ಪಾಲು ಕೊಡ್ಬೇಕಾಗತ್ತ. ಅದಕ್ಕ ಅವಂಗ ಹೆಂಗಾರ ನಾ ಚುಮರ್ ತರಕ್ ಹೊಂಟೇನಿಗೆ, ಆ ಚುಮರ್ ಒಳಗೆ ವಿಷ ಹಾಕಿ ಆ ಮಗಗ್ ತಿನ್ನಿಸಿ ಆ ಮಗನ್ ಕೊಂದ್ಬಿಟ್ನಿ ಅಂದ್ರ ಅದ್ರ ರೊಕ್ಕ ಎಲ್ಲ ನನ್ಗಾಕಾವ್. ಅವಾಗ ನಾನು ಗೀತಾನ್ ಜೊತೆ ಗೋವಾಕ ಹಾಯಾಗಿ ಗೋವಾದಾಗ ಎಂಜಾಯ್ ಮಾಡ್ಬೋದು. ಈ ಮಗನ್ ಕೊಂದ ಬಿಡ್ತೇನೆ. ಹಂಗೈತ್ ನನ್ನ ಐಡಿಯಾ. ಬರ್ತೇನೆ, ಐತಿ ಮಗಗ ವ್ಯವಸ್ಥೆ ಮಾಡ್ತೀನಿ.
ಬಂದ್ ಬಂದ್ ಈ ಮಗ ಮಾಡ್ತಾನೆ. ಬರ್ಲಿ ಬಂದೆ.
ಯಪ್ಪ ಏ ಬರಗಡ ಆತ್ ಮಾರ.
ಹೊಟ್ಟಿ ಭಯಂಕರ ಅಸತ್ ಮರ ನಾನು.
ಶೇ ನೀರ್ಗಾಯ್ತು ನೂರು ಮಾರ, ನೀರ್ ಕುಡಿತೀನಿ ನಾನು.
ಕುಡಿ ಕುಡಿ,
ಹಾ ಹಾ
ನೀರು ಕುಡಿದ್ರ ಕುಡ್ಲಿ ಏನ್ರ ಮಾಡ್ಲಿವ. ಹೊಟ್ಟೆ ಭಾಳ ಸತಿ.
ಭಾಳ ನೀರಡಿಕೆ ಆಗೈತ್ಲಿಯಪ್ಪ ನನಗ.
ನೀರು ಕುಡಿದ್ರ ಕುಡಿ ಏನ್ ಮಾಡ್ಪ. ನಾನು ಸುಮ್ಮ ಹೊಟ್ಟೆ ಭಾಳ ಸತಿ, ನಾವು ಸುಮಾರು ತಿಂತೇನೆ.
ಪಾ ಏ ಹೊಟ್ಟೆಗೆ ಹೆಂಗ ಹಾಕತ್ತಿಲ್ಲಪ್ಪ ನನಗ. ಏ ಹೆಂಗ ಹಾಕತ್ತೀವ?
ಕುಡಿವ ಹೋಗ್ಲಿ.
ಯಪ್ಪ.
ಇಲ್ಲ, ಈ ಮಕ್ಕಳು ಬಹುಶಃ ಇಲ್ಲೇ ಇಲ್ಲೇ ಒಳಗೆ ಬಂದಂಗೈತಿ.
ಹಾಂ ಸರ್. ಹಾಂ ಸರ್.
ಏನ್ ಈ ಕಡೆ ಹೋಗ್ಯಾರೋ ಈ ಕಡೆ ಹೋಗ್ಯಾರೋ ಪಿಸಿ ಕರೆಕ್ಟ್ ಚೆಕ್ ಮಾಡಿ ಈ ಸರ್ತಿ ಅವ್ರನ್ನ ಬಿಡುದೇ ಬೇಡ.
ಹಾಂ ಸರ್. ಹಾಂ ಸರ್.
ಅವ್ರನ್ನ ಹಿಡಿದ ಕೇರಿಂದ ನೋಡಿ ಒಳಗೆ ಹಾಕಿ ಬೆಂಡ್ ಎತ್ತು ಅವ್ರನ್ನ.
ಹಾಂ ಸರ್. ಹಾಂ ಸರ್.
ಹಾ ನೋಡಿ ನಡಿ, ಯಾವ ಕಡೆ ಅದಾರೋ ಎಲ್ಲಿ ಅದಾರೋ.
ಸರ್ ಅಲ್ಲಿ ಕುಡಿ ಬಿದ್ದಾರಿ ಸರ.
ಎಲ್ಲಿ?
ಇಲ್ಲ ಸರ, ಇಲ್ರಿ.
ಏ ನಡಿ, ಓ ನಡಿ. ಅಲ್ಲ, ಇವು ಒದ್ದಾಡ್ತಾ ಇರಲ್ಲ ಅವರು.
ಏ ಹೇಳ್ರಿ.
ಏ ಸೆರೆ ಕುಡ್ದಿಲ್ಲ ಅವರು, ಅವರು ವಿಷ ಕುಡ್ದಿದ್ದಾರೋ.
ಹಾಂ ಸರ.
ಏ ಬಡ ಬಡ ತಗೋ,
ಅಲ್ಲ ಸರ್, ಸರ್ ದವಾಖಾನೆ ನೋಡಿ ಸರ್ ಮೊದಲು ಸರ. ಅಲ್ಲ ಹಾಂ ಸರ್.
ಎಲ್ಲ ದುಡ್ಡು ಅದಾವ, ಎಲ್ಲ ಅದಾವ. ನಡಿ, ನೀ ಅವನ್ ಎತ್ತುಕೋ ಎತ್ತುಕೋ, ಮೊದಲು ದವಾಖಾನಿಗೆ ಕಳ್ಸು ನೀವು, ಆಮೇಲೆ ಮುಂದಿನ ನೋಡಕ್ ಬರ್ತದ.
ಹಾಂ ಸರ್. ಹಾಂ ಸರ್.
ದುಡ್ಡು ಅಂತ ಬಂದಾಗ ಯಾವ ದೋಸ್ತರು ನೋಡೋದಿಲ್ಲ, ಯಾವ ಸಂಬಂಧಿಕರು ನೋಡೋದಿಲ್ಲ. ನಾವು ಇನ್ನೊಬ್ಬರಿಗೆ ಮೋಸ ಮಾಡುತ್ತಿರುವಾಗ ನಮಗೊಬ್ಬರು ಮೋಸ ಮಾಡೋರು ಇರ್ತಾರೆ ಅಂತಕ್ಕಂಥ ಈ ಸಂದೇಶವನ್ನು ಹೇಳುವ ಕಿರುಚಿತ್ರವೇ ನಮ್ಮ ಈ ಚಿತ್ರ. ಈ ನಮ್ಮ ಚಿತ್ರ ನಿಮ್ಗೆ ಇಷ್ಟ ಆಗಿತ್ತಪ್ಪ ಅಂದ್ರೆ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು. ಇಂತಿ ನಿಮ್ಮ ಬಸವರಾಜ್ ನರ್ನೂರು.